ಎಸ್, ಕೊಪ್ಪಳ ನಗರಕ್ಕೆ ಹೊಂದಿಕೊಂಡು ರಾಜ್ಯದ ಎರಡನೇ ಅತಿ ದೊಡ್ಡ ಸ್ಟೀಲ್ ಘಟಕ ಆರಂಭಕ್ಕೆ ಬಲ್ಡೋಟಾ ಕಂಪನಿ ಮುಂದಾಗಿದೆ. ಆದರೆ ಇದೀಗ ಕೊಪ್ಪಳದಲ್ಲಿ ಬಲ್ಡೋಟಾ ಹಟಾವ್ ಕೊಪ್ಪಳ ಬಚಾವ್ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಇದೀಗ ಹೋರಾಟಕ್ಕೆ ನಾಡಿನ ಸುಪ್ರಸಿದ್ಧ ಮಠವಾಗಿರ್ತಕ್ಕಂಥ ಕೊಪ್ಪಳದ ಗವಿಮಠದ ಸ್ವಾಮೀಜಿ ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುವಂತ ಎಲ್ಲಾ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನೂರಕ್ಕೂ ಹೆಚ್ಚು ಫ್ಯಾಕ್ಟರಿಗಳಿಂದ ಜಿಲ್ಲೆ ಸಂಪೂರ್ಣವಾಗಿ ಮಲಿನವಾಗಿದೆ. ಬಲ್ಡೋಟಾ ಕಂಪನಿ ಬಂದ್ರೆ ರೋಗ ರುಜಿನಗಳು ಹೆಚ್ಚಾಗ್ತವೆ. ಕೊಪ್ಪಳದ ಅಸ್ತಿತ್ವಕ್ಕೆ ತೀವ್ರ ಆತಂಕ ಎದುರಾಗಿದೆ ಅಂತ ಗವಿಶ್ರೀ ಹೇಳಿದ್ದಾರೆ. ಫ್ಯಾಕ್ಟರಿಯಿಂದ ತೊಟ್ಟಿಲು ಕಡಿಮೆಯಾಗಿ ಸ್ಮಶಾನಗಳು ಹೆಚ್ಚಾಗಲಿವೆ. ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯಿಂದ ಹೋರಾಟಕ್ಕೆ ಭಾರಿ ಒಂದು ಬಲ ಬಂದಿರತಕ್ಕಂಥದ್ದು. ಸ್ವಾಮೀಜಿ ನೇತೃತ್ವ ವಹಿಸಿ ವಹಿಸಿರೋದ್ರಿಂದ ರಾಜ್ಯದಾದ್ಯಂತ ಭಾರಿ ಬೆಂಬಲ ವ್ಯಕ್ತವಾಗಿದೆ. ಬನ್ನಿ ಶ್ರೀಗಳನ್ನ ಬೆಂಬಲಿಸೋಣ, ಎಲ್ಲರೂ ಸೇರಿ ಪರಿಸರ ಉಳಿಸೋಣ. ಎಸ್, ಅದರ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಗವಿಶ್ರೀ ಸ್ವಾಮೀಜಿಗಳು ಅಲ್ಲಿ ಎಲ್ಲರಿಗೂ ಒಂದು ಬೆಂಬಲವನ್ನ ನೀಡ್ತಾ ಇದ್ದಾರೆ. ಅವರು ಬೆಂಬಲ, ಅವರು ಎಂಟ್ರಿ ಕೊಟ್ಟಿರೋದ್ರಿಂದ ಅಲ್ಲಿ ಇನ್ನಷ್ಟು ಬಲ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಬಲ್ಡೋಟಾ ಕಂಪನಿ ರಾಜ್ಯದಿಂದ ಹೊರ ಹೋಗುವವರಿಗೆ ಹೋರಾಡೋಣ. ಪಕ್ಷಾತೀತವಾಗಿ ಕೊಪ್ಪಳದಲ್ಲಿ ಶುರುವಾಗಿದೆ ಬಲ್ಡೋಟಾ ಓಡಿಸಿ ಹೋರಾಟ.
ನಿನಗ ಫೋನ್ ಮಾಡ್ಬೇಕಂದಿದ್ದೆ ನಾನು.
ಸ್ಟ್ಯಾಂಡ್ ಸ್ಟ್ಯಾಂಡ್ ಕೊಟ್ಟಿ.
ಹೋಗಿ ಬಂದಾನಪ್ಪ. ಅದಕ್ಕೆ ಕಾನೂನು ರೀತಿಲಿಂದ ಏನೇನು ಡಾಕ್ಯುಮೆಂಟ್ಸ್ ಬೇಕಲ್ಲಪ್ಪ ಅದಕ್ಕೆ ಇರೋದು.
ಇಲ್ಲ ಇಲ್ಲ, ಅದೇ ಅದೇ ಏನೇನ್ ಬೇಕು ಅದನ್ನ ನೆಕ್ಸ್ಟ್ ಪ್ಲಾನ್ ಮಾಡೋಣ, ಎಲ್ಲರೂ ಕೂಡ ಮಾಡೋಣ.
ಹಾಂ, ಯಾವ ಬೇಸ್
ಅದ್ರಾಗ ಏನಿಲ್ಲ,
ಆದ್ರಪ್ಪರ ಸ್ವಲ್ಪ ತಾವು ಇದಕ್ಕೆ
ಮ್ಯಾಗ ಸಿಟಿಲಿಂತ ಎಷ್ಟು?
ನಾ ಹೇಳಿಲ್ಲ ಅಲ್ಲ, ನೂರಕ್ ನೂರ್ ಪರ್ಸೆಂಟ್ ಅಲ್ಲ, ನೂರಕ್ ನೂರ್ ಪರ್ಸೆಂಟ್ ನಾನು ಅದ್ರ ಜೊತೆಗೆ ಐತಿಲ್ಲ.
ಇದು ಮಾಡಿದಾಗ ನನಗೆ ಒಟ್ಟು ಒಂದು ದೊಡ್ಡ ಶಕ್ತಿ ಆಗುತ್ತೆ.
ಹ್ಞೂ.
ನೀವು ಕೊಪ್ಪಳದವ್ರು ಬೇಕಂದ್ರೂ ನಾ ಅದನ್ನ ವಿರೋಧ ಮಾಡ್ತೇನೆ. I am the first person to opposite. ಆಯ್ತಿಲ್ಲ.
ಆಮೇಲೆ ನಮ್ದೇನು ಒಂದ ಥಿಯರಿ ಅಲ್ಲ, ನಮ್ಗೇನು ಒಳ ಒಪ್ಪಂದ ಹೊರ ಒಪ್ಪಂದ ಅಂತ ಏನಿಲ್ಲ. ನಮ್ದು ಏನು ನೀವು ಯಾರ ಹೋಗ್ಬೋದು ಬಿಡ್ಬೋದು, ನಮ್ಮದಂತೂ ಏನೂ ಇಲ್ಲ. I am the first person until that factory goes away from Koppal. ಹ್ಮ್ ನಾವು ಅದ್ರ ಬಗ್ಗೆ ಏನೂ ಇಲ್ಲ, ನಮ್ದು ಯಾರ ಜೊತೆ ಕಾಂಪ್ರಮೈಸ್ ಇಲ್ಲ, ಏನಿಲ್ಲಲ್ಲ, ಓಪನ್ ನಾವು ಅಷ್ಟೇ. ಅದನ್ನು ಹೋಗ್ಬೇಕಂದ್ರೆ ಹೋಗ್ಬೇಕು, ಎಲ್ಲರಿಗೆ ಸಮಾಧಾನದಿಂದ ಹೋಗೋಣ. ಆ ಟೈರ್ ಸುಟ್ಟೆ ಈ ಟೈರ್ ಸುಟ್ಟೆ ಇಂಥವೆಲ್ಲ ಏನು ಬೇಡ, ಅವೆಲ್ಲ ಬೇಡ.
ಹೌದು, ರಾಸ್ತಾರೋಕೋ.
ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ಅವರು ಎಲ್ಲರೂ ತಿಳಿದವ್ರು ಅದಾರ.
ಖಂಡಿತ ಖಂಡಿತ
ಸೊ ಸಮಾಧಾನದಿಂದ ಒಂದು ಮೆಚೂರ್ಡ್ ವೇದೊಳಗೆ ಹೋಗೋದು ಸೂಕ್ತ. ಸರ್ಕಾರಗಳು ಇದಕ್ಕೆ ಸ್ಪಂದಿಸ್ಬೇಕು, ಸ್ಪಂದಿಸ್ತಾರೆ. ಮುಂದ್ ಹಾ
ಖಂಡಿತ ಆಗುತ್ತೆ ಅದು. ಮತ್ತೆ ಹಿಂದೆ ಸೌತ್ ಕೊರಿಯಾ ಪೋಸ್ಕೋ ಬಂದಾಗ
ಸಿಂಗೂರ್ ಹೋತಲ್ಲ,
ಅದೇ
ಮಮತಾ ಬ್ಯಾನರ್ಜಿ ಅವರು ಎಕ್ಸಿಸ್ಟಿಂಗ್ ಪ್ಲಾಂಟ್ ಅನ್ನ
ಸಿಂಗೂರ್ ತಗೊಳ್ರಿ ಅಲ್ಲ, ಸಿಂಗೂರು, ಆಮೇಲೆ ಈಗ ಪಶ್ಚಿಮ ಬಂಗಾಳ ಇದ್ರದ್ದು ಹಳ್ಳಿಗುಡಿ ಪೋಸ್ಕೋದಿತ್ತಲ್ಲ, ಮತ್ತೆ ಹಿಂದಿನ ಸರ್ಕಾರ ಇದ್ದಾಗ ಪರ್ಮಿಷನ್ ಕೊಟ್ಟಿತ್ತು, ಪರ್ಮಿಷನ್ ಅವರ ತಗೊಂಡ್ರಲ್ಲ.
ಹ್ಮ್ ಪಶ್ಚಿಮ ಬಂಗಾಳದಲ್ಲಿ.
ಈಗ ರಗಣ್ ಏನ್ ಮಾಡೋದು, ನಾವ್ ಯಾವ ಕೋರ್ಟ್ ಗಿರ್ಟಿಗೆ ಹೋಗೋದ್ ಬೇಡ, ತಿಳಿತಿಲ್ಲ. ಯಾವ ಕೋರ್ಟು ಕಚೇರಿ ನಾವೆಲ್ಲಿಗೆ ಎಲ್ಲರಿಗೂ ಕೆಲಸ ಅದಾವ, ನಾವು ಕೆಲಸ ಮಾಡ್ಬೇಕು ಬಿಟ್ಟು ಬರೀ ಸ್ಟ್ರೈಕು ಕೋರ್ಟು ಕಚೇರಿ ಇದನ್ನೆಲ್ಲ ಅಡ್ಡಾಡಕ್ಕಾಗಲ್ಲ. ಸರ್ಕಾರ ಕೊಟ್ಟ.
ಆಮೇಲೆ ನೀವು.